ನೀನೊಲಿದು ಪಾದವ ನಿಟ್ಟ ನೆಲವೇ ಸುಕ್ಷೇತ್ರವಾಯಿತು, ಜಲವೇ ಪಾವನ ತೀರ್ಥವಾಯಿತು.
ಹೌದ್ರಿಪ್ಪ.
ಸುಲಭ ಶ್ರೀ ಗುರುವೇ ಕೃಪೆಯಾಗು.
ಹೌದ್.
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರುವಂತ
ಅವ್ರ ಯಾರಿಪ್ಪ?
ಆ ಪಂಚಮುಖದ ಪರಮೇಶ್ವರನ ಚರಣಾರವಿಂದಕ್ಕೂ ಶರಣ
ಶರಣೆಂದು
ಪರಮಾತ್ಮನ ಪ್ರತಿರೂಪಿಯಾಗಿರುವಂತ ನನ್ನಪ್ಪ
ಅವ್ರ ಯಾರಿಪ್ಪ?
ಸಿದ್ಧರ ಒಡೆಯನಾಗಿರುವಂತ ಸಿದ್ಧ ಸದ್ಗುರು ಸೋಮಲಿಂಗೇಶ್ವರರ ಪಾದವನ್ನು ನನ್ನ ಮಸ್ತಕದ ಮೇಲೆ ಇಟ್ಟುಕೊಂಡು
ಇಟ್ಟಿಕೊಂಡು
ಆ ಸೋಮಲಿಂಗೇಶ್ವರನ ಶಿಷ್ಯನಾಗಿ
ಶಿಷ್ಯನಾಗಿ
ಯುಗ ಯುಗಗಳಲ್ಲಿ ಅವತಾರವನ್ನ ತಾಳಿ ಬಂದು
ತಾಳಿ ಬಂದು
ಈ ಮಾನವ ಕುಲಕೋಟಿಯ ಧರ್ಮದ ಜಾಗೃತಿಗೋಸ್ಕರವಾಗಿ ದರಿಗಿಳಿದು ಬಂದು
ಹೌದ್.
ಮೂಲ ಸ್ಥಾನ ಮುಮ್ಮೆಟ್ಟಿ ಗುಡ್ಡದ ಮೇಲೆ ಮೂರೇಣಿನ ಜಾಡಿಯ ಮೇಲೆ ಆಸೀನನಾಗಿ ಬಂದು ನೆಲೆಸಿದಂತ
ಅವ್ರ ಯಾರಿಪ್ಪ ಮುತ್ಯ?
ನನ್ನಪ್ಪ ಶಿವಯೋಗಿ ಅಮೋಘ ಸಿದ್ದೇಶ್ವರನ ಪರಮ ಪವಿತ್ರ ಪಾದಕ್ಕೂ ಪ್ರಣಾಮವನ್ನ ಹೇಳುತ್ತಾ
ಸಲ್ಲಿಸುತ್ತಾ ಸಲ್ಲಿಸುತ್ತಾ
ವಿಜಯಪುರ ಜಿಲ್ಲೆಯ ಇಂಡಿಯ ತಾಲೂಕಿನ ಗೊಳಗಿ ಗೋವಿಂದಪುರ ಗ್ರಾಮದಲ್ಲಿ ಹುಟ್ಟಿ ಬಂದು
ಹಾ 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 ಜನಸಿ ಬಂದು
ಅಮೋಘ ಸಿದ್ದೇಶ್ವರನಿಗೆ ಮಾಯದ ಮಗನಾಗಿ ಮರ್ತೆ ಕೆಳೆದು ಬಂದಿರುವಂತ ನನ್ನಪ್ಪ
ಅವ್ರ ಯಾರಿಪ್ಪ ನಮ್ಮಪ್ಪ?
ಆ ಗಂಗಿನಾಡದ ಗೌಡ ಮಾಧುಲಿಂಗೇಶ್ವರನಿಗೂ ಹಣಿಯಚ್ಚಿ ಮಣಿಯುತ್ತ
ಹೌದ್ ಹೌದು.
ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ
ಜತ್ತ ತಾಲೂಕಿನ
ಉಮದಿಯ ಕ್ಷೇತ್ರದ ಆರಾಧ್ಯ ದೈವಿ ಪುರುಷನಾಗಿರುವಂತ
ಅವ್ರ ಯಾರಿಪ್ಪ?
ವೀರಮಲಕಾರ ಸಿದ್ಧನ ಪಾದವನ್ನು ನನ್ನ ಮಸ್ತಕದ ಮೇಲಿಟ್ಟುಕೊಂಡು
ಆಹಾ ಇಟ್ಟಿಕೊಂಡು
ಯಾವ ನಮ್ಮ ಹರನಾಳ ಮೇಳೆಗೆ ಗುರುಗಳಾಗಿರುವಂತ
ಹಾ ಅವ್ರ ಯಾರಿಪ್ಪ?
ಮಂದ್ರೂಪ ಮಹಾರಾಜರ ದಿವ್ಯ ಚರಣಕ್ಕೂ ಹಾಗೂ ಸಂಕನಾಳ ಗುರುಲಿಂಗ ಮಾಸ್ತರ್ನ ಪಾದಕ್ಕೂ ಪ್ರಣಾಮವನ್ನ ಹೇಳುತ್ತಾ
ಸಲ್ಲಿಸುತ್ತಾ ಸಲ್ಲಿಸುತ್ತಾ
ಯಾವ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ
ಹಾ ಹಾ ಸುಕ್ಷೇತ್ರ
ಪರಮ ಪಾವನ ಕ್ಷೇತ್ರವಾಗಿರುವಂತ ಮೇಕಳಿ ಗ್ರಾಮದಲ್ಲಿ
ಏನಾಗ್ಯದ್ರಿಪ್ಪ?
ಒಂದು ಅಡವಿ ವಸ್ತಿಯಲ್ಲಿ ವಾಸ ಮಾಡಿರುವಂತ ನನ್ನಪ್ಪ ಗಜಾನನನ ಪಾದಕ್ಕೂ ಪ್ರಣಾಮವನ್ನ ಹೇಳುತ್ತಾ
ಹಾ ಹೇಳುತ್ತಾ ಹೇಳುತ್ತಾ
ಆ ಗಜಾನನನ ಒಂದು ಉತ್ಸವದ ಉತ್ಸವದ ನಿಮಿತ್ತಗೋಸ್ಕರವಾಗಿ
ಏನ್ ಮಾಡ್ಯಾರಿಪ್ಪ?
ಎರಡು ಡೊಳ್ಳಿನ ಸಂಘವನ್ನ ಕೂಡಿಸಿದ್ದಾಗ್ಯದ ಪುಣ್ಯಾತ್ಮರೇ.
ಹೌದ್ರಿಪ್ಪ ಹೌದು. ಅವು ಯಾವ್ಯಾವ್ರಿಪ್ಪ ಡೊಳ್ಳಿನ ಕಲಾಗಾಯನ ಸಂಘಗಳು?
ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಹರನಾಳ ಗ್ರಾಮದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ನಂಬುದು.
ಹಾ ಹಾ ಹೌದ್ರಿಪ್ಪ ಹೌದು. ಸರ್ಜೋಡಿ ಕಲಾವಿದರ ಸಂಘರಿಪ್ಪ.
ಅದೇ ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಬೂದ್ಯಾಳ ಗ್ರಾಮದ ವರದಾನೇಶ್ವರಿ ನೀಲಗಂಗಾದೇವಿಯ ಡೊಳ್ಳಿನ ಕಲಾಗಾಯನ ಸಂಘ.
ಹಾ ಹಾ ಹಿಂಗ ಎರಡು ಸಂಘಗಳನ್ನು ಬರ್ಮಾಡಿಕೊಂಡಾರ.
ನಮ್ಮ ಸಿದ್ದು ಅಣ್ಣನ ಮೇಳ ಹಿಂಗೆ ಎರಡು ಸಂಘವನ್ನ ಬರಮಾಡಿಕೊಂಡಿದ್ದಾಗ್ಯದ ಪುಣ್ಯಾತ್ಮರೇ.
ಹೌದ್ರಿಪ್ಪ, ಹೌದು.
ಆ ಇಲ್ಲಿ ಕೂಡಿರುವಂತ ಜನತಾಕ್ಕೊಂದು ವಿನಂತಿ ಮಾತೇನು ಕೇಳ್ಕೊಳ್ಳೋದಪ್ಪ ಅಂತಂದ್ರೆ ಬಸವಣ್ಣ,
ಏನ್ ಕೇಳ್ಬೇಕಂತ ಮಾಡ್ರಿ ಮುದ್ಯ?
ನಾವು ಹಾಡ್ತಿರುವಂತ ಹಾಡಿನಲ್ಲಿ, ಮಾತಾಡ್ತಿರುವಂತ ಮಾತಿನಲ್ಲಿ, ಬಾರ್ಸಾಡುವಂತ ವಾದ್ಯ ವೃಂದದಲ್ಲಿ, ಬರೆದಿರ್ತಕ್ಕಂಥ ಸಾಹಿತ್ಯದಲ್ಲಿ
ಹೌದ್. ಏನಕ್ಕವ್ರಿಪ್ಪ?
ಸಾಕಷ್ಟು ಲೋಪ ದೋಷ ತಪ್ಪು ತಡಿಗಳ ಆಗ್ತಿರ್ತಾವ ಪುಣ್ಯಾತ್ಮರೇ.
ಹೌದ್ ಹೌದ್, ಆಗುದು ಸಹಜ ಅಲ್ರಿಪ್ಪ.
ಆಗಿರುವಂತ ತಪ್ಪು ದೋಷಗಳನ್ನ ಬಾಜುಕ ಸರಿಸಿಟ್ಟು ಮಂಗಲಾರತಿ ಆಗುತ್ತನ ಆ ಸತ್ಯ ಸಿದ್ಧರ ಶಿವನಾಮ ಸ್ಮರಣೆಯನ್ನ ಶಾಂತ ರೀತಿಯಿಂದ ಕೂತು ಕೇಳ್ಬೇಕತ್ತ ಮತ್ತೊಮ್ಮೆ ದೈವಕ್ಕ ಕೈ ಜೋಡಿಸಿ ಕೇಳ್ಕೊಳ್ತಾ ಇದ್ದೇನೆ ಪುಣ್ಯಾತ್ಮರೇ.
ಹೌದಾ? ಹಾ ಹಾ ಹೌದ್. ಹೌದ್ರಿಪ್ಪ, ಹೌದು.
ಸ್ವಲ್ಪ ಶಾಂತ ಆಗ್ರಿ ಹಿರಿಯರ.
ಸ್ವಲ್ಪ ಶಾಂತತೆ ಕಾಪಾಡ್ರಿಪ್ಪ.
ಪುಣ್ಯಾತ್ಮರೇ, ಇವತ್ತಿನ ದಿನದಲ್ಲಿ ಕಾರ್ಯಕ್ರಮ ಹೆಂಗ ಆಗ್ಬೇಕು ಅನ್ನುವಂಥ ಮಾತನ್ನ
ಹಾ ಹಾ ಆಲ್ರೆಡಿ ಮೇಕಳಿ ಹಿರಿಯರು ಹೇಳ್ಯಾರಿಪ್ಪ.
ಆಲ್ರೆಡಿ ಕೂಡಿರುವಂತ ಜನತಾ ಎಲ್ಲ ಹೇಳಿದ್ದಾರ.
ಹೌದಾ?
ಇಲ್ಲಿ ಬಂದಿರುವಂತ ಮಾಧ್ಯಮ ಮಿತ್ರರಿಗೆ ನಂದೊಂದು ವಿನಂತಿ ಏನಪ್ಪಾ ಅಂತಂದ್ರ,
ಏನ್ರಿಪ್ಪ ಮಾರುತಿ ಅನ್ನೋರ್ಗಿ?
ಆ ಸಾಕಷ್ಟು ನಾವು ಮಾತಾಡುವಂತ ಒಂದು ಮಾತಿನಲ್ಲಿ, ಹಾಡುವಂತ ಪದ್ಯದಲ್ಲಿ, ಮತ್ತು ನಮ್ಮ ಸರ್ಜೋಡಿ ಕಲಾವಂತರು ಮಾತಾಡುವಂತ ಮಾತಿನಲ್ಲಿ ಸಾಕಷ್ಟು ತಪ್ಪುಗಳು ಆಗ್ತಿರ್ತಾವ.
ಹೌದ್. ಹೌದು. ಹಾ ಹಾ
ಯಾಕಂದ್ರ ನಮ್ಮ ತಪ್ಪುಗಳನ್ನ ಆ ಕಟ್ ಮಾಡಿ
ಹಾ ಹಾ ಕಟ್ ಮಾಡಿ
ಒಳ್ಳೇದು ಒಳ್ಳೇದು ಅನ್ನೋದಂಥದ್ದು ನೀವು ಮಾಧ್ಯಮದಲ್ಲಿ ಬಿಟ್ರಿ ಅಂದ್ರ ಈ ಎರಡೂ ಮ್ಯಾಲಿನ ಕೀರ್ತಿ ಜಗತ್ತೇ ತುಂಬ ಹಾಡ್ತದ ಪುಣ್ಯಾತ್ಮರೇ.
ಹೌದು. ಹೌದಪ್ಪ, ಹೌದಾ.
ಈಗಾಗಲೇ ಮಾರುತಣ್ಣವರಾಗಲಿ, ನೀವು ಯಾವುದೇ ಯೂಟ್ಯೂಬ್ ಚಾನಲ್ದವ್ರು ಆಗಲಿ ಕೂಡಿರಿ, ಆ ಸಾಕಷ್ಟು ಜನ ನೋಡ್ಲಿಕ್ಕತ್ತದ ಯೂಟ್ಯೂಬ್ದಾಗ.
ಹೌದಾ? ಹಾ ಹಾ
ಬರೇ ಮಾತಾಡುವಂತ ಮಾಸ್ತರ್ಗಳು ಏನು ಮಾಡಾಕತ್ತಾರಂದ್ರ,
ಏನ್ ಮಾಡಕತ್ತಾರಿಪ್ಪ?
ಆ ನಮ್ಮ ನಮ್ಮ ಅಪ್ಪ ಹುಟ್ಟಿದ್ರೆ ಹೇಳು, ನಿಮ್ಮ ಅಪ್ಪ ಹುಟ್ಟಿದ್ರೆ ಹೇಳು, ಇತ್ತಿತ್ತಲಾಗಿ ಬರೇ ಯೂಟ್ಯೂಬ್ನಾಗ ಬರೇ ಕಲಾವಂತರ ಜಗಳೇ ನಡೆದದ.
ಹೌದಾ? ಜಗಳ ನಡೆದರಿಪ್ಪ.
ಆ ಜಗಳ ಜನಕ್ಕೆ ಏನಾಗ್ಬೇಕಂತ ಆಗಿತ್ತಪ್ಪ ಅಂತ ಕೇಳಿದ್ರ,
ಹಾ ಹಾ ಏನಾಗ್ಬೇಕಾಗಿತ್ರಿಪ್ಪ?
ಅಮೋಘ ಸಿದ್ಧ, ಮಾಳಿಂಗರಾಯ, ಬೀರದೇವರ, ರೇವಣ ಸಿದ್ಧ, ಮಾಧುಲಿಂಗ ಮಲಕಾರ ಸಿದ್ಧ ಶರಣರು ಸಂತರು ಮಾಡಿರುವಂತ ಕೀರ್ತಿ ಪವಾಡವನ್ನ ಹಾಡುವಂತ ಕಲಾವಂತರು, ಮಾತಾಡುವಂತ ಕಲಾವಂತರಾಗಬೇಕು ಹೊರತಾಗಿ ಆ ದೇವರದಲ್ಲಿ ಹೊಟ್ಟೆ ಭೇದ ಬರ್ಲಾರ್ದಂಗ ಇವತ್ತು ನಡಿಬಾರ್ದು ಅನ್ನುವಂಥ ವಿಚಾರವನ್ನು ಇಟ್ಟುಕೊಂಡು ಆ ಮೇಕಳಿ ಹಿರಿಯರು ಒಂದು ವಿಷಯ ಇಟ್ಟಾರ ಬಸವಣ್ಣ.
ಹಾ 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 ಹೌದಾ? ಹೌದಾ? ಇಟ್ಕೊಂಡು ಏನ್ರಿಪ್ಪ ಅದು ವಿಷಯ?
ಏನು ವಿಷಯ ಇಟ್ಟಾರಂದ್ರ, ಜಗತ್ತದೊಳಗೇನ ದಾನ ಶ್ರೇಷ್ಠ ಐತೋ ಏನ ಧರ್ಮ ಶ್ರೇಷ್ಠ ಐತೋ?
ಹಾ ಹಾ ಆಹಾ ಹೌದ್.
ಬಾಳ ಮೇಕಳಿ ಶಾಣ್ಯ ಹಿರಿಯರು ಶಾಣ್ಯಾರ ಯಾಕಪ್ಪ ಅಂತಂದ್ರ, ದೇವರಲ್ಲಿ ಪ್ರಶ್ನೆ ಕೇಳ್ರಿ ಕರೆ, ಆದ್ರ ಆ ದೇವ್ರ ಹೆಚ್ಚ ಈ ದೇವ್ರ ಕಮ್ಮ
ಯಾಕ್ರಿಪ್ಪ? ಹೌದಾ? ಅನ್ನೋದು ಮಾಡಬ್ಯಾಡ್ರಿ, ಮಾತಾಡಬ್ಯಾಡ್ರಿ
ಅನ್ನುವಂಥ ವಾದ ಮೇಕಳಿಯಲ್ಲಿ ಆಗಬಾರ್ದು ಅನ್ನುವಂಥ ವಿಚಾರವನ್ನ ಇಟ್ಟುಕೊಂಡು ಎರಡೂ ಕಲಾವಂತರಿಗೆ ಒಳ್ಳೆ ಒಂದೇ ಒಳ್ಳೆ ಸಂದೇಶವನ್ನು ನೀಡ್ಯಾರ.
ಇಟ್ಟುಕೊಂಡು. ಹೌದು ಹೌದು.
ಅದಕ್ಕ ವಿಷಯ ಏನಪ್ಪಾ ಅಂತಂದ್ರ ದಾನ ಶ್ರೇಷ್ಠ
ಏನು ಧರ್ಮ ಶ್ರೇಷ್ಠ,
ಧರ್ಮ ಶ್ರೇಷ್ಠ ಅನ್ನುವಂಥ ವಿಷಯ ಇಟ್ಟಾರ.
ಹೌದು. ಮತ್ತೆ ಎರಡು ಕ್ವಶನ್ ಕೇಳ್ಬೇಕಂತ ಹೇಳ್ಯಾರ ಅವರು.
ಇರ್ಲಿ, ಕೇಳುಮಲ, ಏನ್ ತಪ್ಪಿಲ್ಲ.
ಹೌದಾ?
ಆ ನನ್ನ ಪಾಲಿಗೆ ಈ ವಿಷಯದೊಳಗೆ ಯಾವ ವಿಷಯ ನನ್ನ ಪಾಲಿಗೆ ಇರ್ಲಿಪ್ಪ ಅಂತಂದ್ರ,
ಯಾವಾದ್ರಿಪ್ಪ ನಿಮ್ಮ ಪಾಲಿನ ವಿಷಯ?
ನನ್ನ ಪಾಲಿಗೆ ದಾನನೇ ಶ್ರೇಷ್ಠ ಅನ್ನುವಂಥ ಪಾಲ್ ನಂದಿರ್ಲಿ.
ಹೌದು, ದಾನ.
ಯಾವ ಪಾಲ? ದಾನನೇ ಶ್ರೇಷ್ಠ ಜಗತ್ತದೊಳಗ.
ಹೌದಾ?
ವಿಶ್ವಗುರು ಬಸವಣ್ಣನವ್ರು ಹೇಳ್ತಾರ,
ಏನಂತ ಹೇಳಿದ್ರಿಪ್ಪ ಬಸವಣ್ಣವರು?
ಅನ್ನ ದಾನಗಳಿಗಿಂತ ಮುನ್ನ ದಾನಗಳಿಲ್ಲ, ಅನ್ನ ದಾನಗಳಿಗಿಂತ ಮುನ್ನ ದಾನಗಳಿಲ್ಲ, ಅನ್ನಕ್ಕೆ ಮಿಗಿಲು ಇನ್ನಿಲ್ಲ ಜಗದೊಳಗೆ, ಅನ್ನವೇ ಪ್ರಾಣ ಸರ್ವಜ್ಞ ಅಂದ್ರ ಅವ್ರು.
ಹೌದ್ ಹೌದ್ರಿಪ್ಪ, ಹೌದಾ? ಹೌದಾ? ಹೌದು.
ದಾನದೊಳಗ ಮೂರು ಪ್ರಕಾರದ ಬಸವಣ್ಣ.
ಯಾವ್ಯಾವ್ರಿಪ್ಪ ದಾನದಲ್ಲಿ ಮೂರು ಪ್ರಕಾರಗಳು?
ಒಂದು ಪರಾವಲಂಬಿ ದಾನ, ಒಂದು ಸ್ವ ಅವಲಂಬಿ ದಾನ, ಇನ್ನೊಂದು ಸಹಜ ದಾನ.
ಹೌದ್ ಹೌದ್ ಹೌದಾ? ಹೌದು. ಹಿಂಗ ಮೂರು ದಾನಗಳು.
ಪರಾವಲಂಬಿ ದಾನಪ್ಪ ಅಂತಂದ್ರ
ಏನ್ರಿಪ್ಪ ಹಂಗಂದ್ರ?
ಇನ್ನೊಬ್ಬ ನಮಗ ಕೊಟ್ರೆ ಕೊಳ್ಳಿ, ಕೊಳ್ಳಿಕ್ ಬೀಳಿ.
ಹೌದ್
ಈ ಗಣಪತಿ ಕಮಿಟಿ ಅವ್ರಿಗೆ ಎಷ್ಟೋ ಮಂದಿ ದಾನ ಕೊಟ್ಟಾರ, ಹೌದಿಲ್ಲ?
ಕೊಟ್ಟಾರಿಪ್ಪ. ಹಾ ಹಾ
ಅವ್ರು ಕೊಟ್ರೆ ಕೊಳ್ಳಿ, ಕೊಳ್ಳಿಕ್ ಬೀಳಿ, ಆ ಗಜಾನನ ಸಮಿತಿ ಬೆಳೀಲಿ ಅಂತೇಳಿ ಹೌದು ಪರಾವಲಂಬಿ ದಾನ, ಪರಾವಲಂಬಿ ದಾನ.
ಹಾ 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 ಹೌದಪ್ಪ, ಹೌದಾ?
ಇನ್ನ ಸ್ವ ಅವಲಂಬಿ ದಾನ ಯಾವ್ದಪ್ಪ ಅಂತಂದ್ರ,
ಹಂಗಂದ್ರ ಏನ್ರಿಪ್ಪ?
ಇನ್ನೊಬ್ಬರ ಮದುವೆಗೆ ನಾವು ಹೋದೇವಂದ್ರ ಆ ಇನ್ನೊಬ್ಬನ ಮದುವೆ ಇನ್ನೊಬ್ಬರ ಮನ್ಯಾಗ ಕಾರಣ ಇತ್ತಂದ್ರ ಅವ್ರ ಮದುವೆಗೆ ಹೋಗಿ ಆಯೇರಿ ಹಾಕ್ತೇವಿ, ಐನೂರು ರೂಪಾಯಿ ಆಯೇರಿ ಹಾಕ್ದೇವಂದ್ರ ಮುಂದೆ ನನ್ನ ಮಕ್ಕಳ ಮದುವೆಯಾಗ ಆರ್ನೂರು ರೂಪಾಯಿ ಹಾಕ್ಲಿವ ಆಯೇರತ್ ಹಾಕಿರ್ತೇವಲ್ಲ, ಇದು ಸ್ವ ಅವಲಂಬಿ ದಾನ.
ಹೌದಾ? ಹಾ ಹಾ ಹಾಕ್ತೇವ್ರಿಪ್ಪ. ಹಾ ಹಾ ಹೌದು ಹೌದು
ಹೊಳ್ಳಿ ಬರ್ಲತ್ತ ಹಾಕ್ತೇವಿ, ಇದು ಸ್ವ ಅವಲಂಬಿ ದಾನ.
ಹೌದಾ? ಹೌದಾ ಹೌದಾ?
ಇನ್ನೊಂದು ಸಹಜ ದಾನ.
ಹಂಗಂದ್ರೇನ್ರಿಪ್ಪ?
ಪಾಪಿ ಪರದೇಶಿ ಯಾವ ಬೇಲೂರ ಮನುಷ್ಯ ಬಂದು ಮುಪ್ಪಾನ ಮುದುಕ, ಯಪ್ಪ ನನಗೆ ಹೊಟ್ಟೆಗೆ ತಿನ್ನಾಕ ಏನೂ ಇಲ್ರಪ್ಪ ಕೊಡ್ರಿ ಅಂತ ಬೇಡ್ತಿರ್ತದ.
ಬಂದು ಹೌದಾ? ಹೌದ್.
ಅವ ಕೊಟ್ರೆ ಕೊಳ್ಳಿ, ಕೊಳ್ಳಿಕ್ಕೆ ಬೀಳಿ ಕರೆ, ಅವ ಇದ್ದಟ್ಟು ದಾನ ಮಾಡಿ ಕುಂದಿರ್ತೇವಲ್ಲ, ಇದು ಸಹಜ ದಾನ.
ಹಾ ಹಾ ಹೌದ್
ದಾನಗಳಲ್ಲಿ ಮೂರು ಪ್ರಕಾರ ದಾನದಾವು.
ಹೌದಾ?
ಅದಕ್ಕಾಗಿ ದಾನನೇ ಶ್ರೇಷ್ಠ ಜಗತ್ತದೊಳಗ.
ಹೌದ್ ಹೌದ್.
ಈ ಗಾಳಿ ಬೀಸ್ತದ, ಮಳಿ ಸುರಿತದ, ಹೌದಿಲ್ಲ?
ಹೌದಾ? ಹಾ ಹಾ. ಹೌದಾ?
ಇದೆಲ್ಲ ಭಗವಂತ ಕೊಟ್ಟಂತ ದಾನದ.
ಹೌದ್.
ನಮ್ಮ ಮನ್ಯಾಗ ಲೈಟ್ ಹಚ್ತೇವಿ, ಒಂದು ಒಂದು ತಿಂಗಳು ಆಯ್ತಂದ್ರ ಕರೆಂಟ್ ಬಿಲ್ನವ್ರು ಬಂದು ಅದ್ರ ಬಿಲ್ ಕೊಡುವಂತಾರ, ಕೊಡ್ಲಿಕ್ಕಪ್ಪ ಅಂತಂದ್ರ ಕಟ್ ಮಾಡ್ತಾರ.
ಹೌದಾ? ಏನಾಕದ್ರಿಪ್ಪ? ಹೌದು, ಲೈನ್ ಕಟ್ ಮಾಡಿಬಿಡ್ತಾರ ಅವರು.
ಕಾಲಾನು ಕಾಲ ಸೂರ್ಯ ನಮಗೆ ಬೆಳಕು ಕೊಟ್ಟಾನ, ಕರೆ ಅವಂಗೇನಾರ ನಾವು ಕೊಟ್ಟೇವೇನು?
ಹೌದಾ? ಏನು ಕೊಟ್ಟಿಲ್ಲ.
ಅದು ಸೂರ್ಯ ಕೊಟ್ಟಿರುವಂತ ದಾನದ.
ಹಾ ಹಾ.
ಅದಕ್ಕೆ ದಾನದಕ್ಕಿಂತಲೂ ಜಗತ್ತದೊಳಗೆ ಯಾವಾದೂ ಶ್ರೇಷ್ಠ ಇಲ್ಲ.
ಹೌದು ಹೌದು.
ನನ್ನ ಪಾಲ ದಾನ ಅದ.
ಹೌದಾ?
ಇನ್ನು ಸರ್ಜೋಡಿ ಕಲಾವಂತರಿಗೆ ನನ್ನ ಪ್ರಶ್ನೆ ಏನಪ್ಪಾ ಅಂತಂದ್ರ,
ಏನ್ರಿಪ್ಪ?
ಜಗತ್ತಿನೊಳಗ ಸಾಕಷ್ಟು ವಿಷಯಗಳನ್ನ ಬೆಳೆಸ್ಯಾರ.
ಬೆಳೆಸ್ಯಾರ.
ಮೇಕಳಿ ಊರಿಗೆ ಬರ್ಲಾರ್ದಂತ ಡೊಳ್ಳಿನ ಕಲಾವಂತರೇ ಯಾರು ಇಲ್ಲ.
ಇಲ್ರಿಪ್ಪ, ಇಲ್ಲ.
ಜಗತ್ತದಾಗ ಹೆಣ್ಣು ಮ್ಯಾಲಿನವರು ಎಲ್ಲಾರು ಮುಗ್ದಾರೆ, ಗಂಡ್ಮಕ್ಳು ಹಾಡೋರು ಎಲ್ಲರೂ ನಿಮ್ಮ ಊರಿಗೆ ಬರೋರು ಮುಗ್ದಾರೆ.
ಹೌದಾ? ಬಂದಾರ ಬಂದಾರಪ್ಪ, ಎಲ್ಲಾರು ಬಂದು ಹೋಗ್ಯಾರ.
ಎಲ್ಲ ಕಲಾವಂತರು ಕರೆಸಿರಿ ನೀವು.
ಹೌದಾ?
ಯಾವ ಕಲಾವಿದನ ನೀರು ಎಟ್ಟೈತಿ ನಿಮಗೆ ಗೊತ್ತು ಐತೆ ಮೆಕ್ಕಳಿ ಅವ್ರಿಗೆ? ಅದು
ಗೊತ್ತದ್ರಿಪ್ಪ, ಗೊತ್ತದ.
ಊರ ಹೆಸರು ಏನದು ಬಸವಣ್ಣ?
ಮೇಕ್ಳಿ ಮೇಕ್ಳಿ.
ಮೇಕಳಿ. ಸಮಾಧಾನ ಇದ್ರ ಮೇಕಳಿ.
ಇಲ್ಲ ಅಂದ್ರ
ಮೆಕ್ಕಳಿಕೆ ಅವರು ಊರ ಹೆಸರು ಮೆಕ್ಕಳಿಕಿ, ಮಿಕ್ಕಿದ್ರ ಇಕ್ಕಳಿಕಿ.
ಹೌದು ಹೌದು.
ಹೌದಿಲ್ಲ?
ಹೌದಾ?
ಸಮಾಧಾನ ಇದ್ರ ಮೆಕ್ಕಳಿಕಿ, ಇಲ್ಲಿಕ್ಕಂದ್ರೆ ಇಕ್ಕಳಿ ಕಟ್ಟೆ.
ಇಲ್ಲ ಅಂದ್ರೆ ಇಕ್ಕಳಿಕ್ಕಿ. ಹೌದಾ?
ಅದಕ್ಕಾಗಿ ಸಮಾಧಾನ ಅದಾರತ್ತೇಳಿ ಮೇಕಳಿ ಅಟ್ಟೆ.
ಹೌದ್ ಹೌದಾ?
ಹೌದಿಲ್ಲ?
ಹೌದಾ?
ನಮ್ಮ ಸರ್ಜೋಡಿ ಕಲಾವಂತರಿಗೆ ಪ್ರಶ್ನೆ ಏನಪ್ಪಾ ಅಂತಂದ್ರ,
ಏನ್ರಿಪ್ಪ ಅದ ಪ್ರಶ್ನೆ?
ಸಿಂದಗಿ ತಾಲೂಕಿನ ಬೂದ್ಯಾಳ ಸಿದ್ದು ಮಾಸ್ತರ್ ಮೇಳ ಸಾಕಷ್ಟು ಯೂಟ್ಯೂಬ್ದಾಗ ಪ್ರಚಲಿತದಲ್ಲಿರುವಂತ ಮೇಳ.
ಹೌದಾ? ಹೌದ್ರಿಪ್ಪ, ಹೌದಾ?
ಆದ್ರೆ ಸಿದ್ದು ಅಣ್ಣನ ಒಂದು ಗುಣ ಒಂದು ಏನದಪ್ಪ ಅಂತಂದ್ರ,
ಏನದ್ರಿಪ್ಪ ಸಿದ್ದು ಅನ್ನೋ ಹತ್ರ ಗುಣ?
ಆ ದೇವರಲ್ಲಿ ಹೊಟ್ಟೆ ಭೇದ ಮಾಡಿ ಹಾಡುದಿಲ್ಲ.
ಹೌದ್.
ಬಗಲಾನ ಮ್ಯಾಲಿನವ್ರಿಗೆ ಬೇಯ್ಬೋದು, ಮಾಸ್ತರ್ಗೆ ಬೇಯ್ಬೋದು ಕರೆ.
ಹಾ ಹಾ.
ಆದ್ರೆ ಇಲ್ಲಿ ತನ ಹಾಡ್ಕೋತೇನೆ ಬಂದಾನಲ್ಲ ಅಮೋಘ ಸಿದ್ಧ ಮಾಳಿಂಗರಾಯನಲ್ಲಿ ಭೇದ ಭಾವೈಕ್ಯತೆಯನ್ನು ಮಾಡಲಾರುವಂತ ಕಲಾವಂತ ಸಿದ್ದು ಅಣ್ಣ.
ಹೌದಾ? ಹೌದ್ ಹೌದ್.
ಹೌದಿಲ್ಲ?
ಹೌದಪ್ಪ.
ಇದು ಅಲ್ಲದೆ ನಾವೆಲ್ಲರೂ ಹಾಲು ಮತ್ತವರು.
ಹೌದಾ?
ಆದರೆ ಸಿದ್ದು ಅಣ್ಣ ಮಾತ್ರ ಶ್ರೇಷ್ಠವಾಗಿರುವಂತ ಲಿಂಗಾಯತ ಸಮಾಜದವ. ಆದ್ರೂ ಕೂಡ ಈ ಹಾಲು ಮತ್ತು ಸಿದ್ಧರ ಶಿವಸ್ಥಾನವನ್ನ ಎತ್ತಿ ಮೆರೆಸುವಂತ ಯೋಗ್ಯತೆಯನ್ನು ಗುರು ಬೀರ್ದೇವ್ರ
ಹಾ ಹಾ. ಹಾ ಹಾ. ಅವ್ರಿಗೆ ಕೊಟ್ಟಾನಿಪ್ಪ, ಕೊಟ್ಟಾನ.
ಶಿವಸಿದ್ಧ ಮಾಳಿಂಗರಾಯ ಅವನಿಗೆ ಕೊಟ್ಟಾನಪ್ಪ ಅಂತಂದ್ರು ಹೆಮ್ಮೆ ವಿಷಯ ಪುಣ್ಯಾತ್ಮರೇ.
ಹೌದಾ?
ನಮ್ಮ ಸಿದ್ದು ಮಾಸ್ತರ್ಗ ಏನ್ ನನ್ನ ಪ್ರಶ್ನೆಯಪ್ಪ ಅಂತಂದ್ರ,
ಏನ್ರಿಪ್ಪ ಅದು ಪ್ರಶ್ನೆ?
ಗುರು ಬೀರ್ದೇವ್ರ ತಾಯಿ ಹೊಟ್ಟೆಯಾಗಿದ್ದ.
ಇದ್ದಾನ್ರಿಪ್ಪ.
ಗುರು ಬೀರ್ದೇವ್ರ ತಾಯಿ ಹೊಟ್ಟೆಯಾಗಿದ್ದ, ಇನ್ನ ತಾಯಿ ಹೊಟ್ಟೆಲಿಂದ ಆ ಹೊರಗೆ ಬಂದಿದ್ದಿಲ್ಲ, ಇನ್ನ ಹುಟ್ಟಿ ಬಂದಿದ್ದಿಲ್ಲ.
ಹಾ ಹಾ ಹಾ. ಜನಸಿ ಬಂದಿಲ್ಲ.
ತಾಯಿ ಹೊಟ್ಟೆಗೆ ಗುರು ಬೀರ್ದೇವ್ರಿದ್ದ.
ಇದ್ದಾಕರ ಏನಾಗಿತ್ರಿಪ್ಪ?
ಕಳವಿ ನಾರಾಯಣಗೌಡ ಸೂರಮದೇವಿಗೆ ಬಾಂಕಿ ಬುತ್ತಿ ತಗೊಂಡು ಬಂದ.
ಬಂದಾನ್ರಿಪ್ಪ.
ಆ ಬಾಂಕಿ ಬುತ್ತಿ ತಗೊಂಡು ಬಂದಾಕರ ಆ ಬುತ್ತಿ ಒಳಗ ವಿಷ ಹಾಕೊಂಡು ತಂದಿದ್ದ ನಾರಾಯಣಗೌಡ.
ಹಾ ಹಾ. ಹೌದಾ?
ತಾಯಿ ಹೊಟ್ಟೆಯಾಗಿದ್ನತ್ ಬೀರ್ದೇವ್ರ ತಾಯಿಗೆ ಹೇಳ್ತಾನ,
ಹಾ ಹಾ ಏನತ್ತ?
ತಾಯಿ ತವ್ರ ಮನಿ ಬೈಕಿ ಬುತ್ತಿ ಅತ್ತ ಹಿಗ್ಗಿಲೆ ಉಣಬ್ಯಾಡವ, ಸ್ವಲ್ಪ ಅದನ್ನು ವಿಚಾರ ಮಾಡಿ ಉಣ್ಣತ್ತೇಳದ ಬೀರ್ದೇವ್ರ.
ಹೌದಪ್ಪ ಹೌದು. ಹಾ ಹಾ ಯಾವಾಗ್ರಿಪ್ಪ ತಾಯಿ ಹೊಟ್ಟೆ ಇದ್ದಾಕರ?
ಯಾವಾಗ ಹೇಳ್ಯಾನ? ತಾಯಿ ಹೊಟ್ಟೆಯಾಗಿದ್ದಾಗೆ ತಾಯಿಗೆ ಹೇಳ್ಯಾನ ಬೀರ್ದೇವ್ರ.
ಹೌದು ಹೌದಾ?
ಆಯ್ತತ್ತ ಗುರು ಬೀರ್ದೇವ್ರ ಮಾತು ಕೇಳಿರುವಂತ ತಾಯಿ ಸೂರಮದೇವಿ ತನ್ನ ಮನೆಯಾಗಿರುವಂತ ಬೆಕ್ಕಿಗೆ ಆ ಕಳವಿ ನಾರಾಯಣಗೌಡ ತಂದಿರುವಂತ ಒಂದು ತುತ್ತ ಬಿಚ್ಚಿ ಒಕ್ಕಟ್ಟಿದಳು.
ಹೌದಾ? ಹೌದಾ? ಹಾ ಹಾ ಏನಾಯ್ತ್ರಿಪ್ಪ ಬೆಕ್ಕಿನ ಹಣೆ ಬರ?
ಆ ಬೆಕ್ಕ ಆ ತುತ್ತು ತಿಂದು ಗರ್ಭಪಾತ ಆಯ್ತು, ಬೆಕ್ಕಿಗೆ ಗರ್ಭಪಾತ.
ಹಾ ಹಾ
ಅವಾಗ ಸೂರಮದೇವಿ ಹೊಟ್ಟೆಯಾಗಿರುವಂತ ಕೂಸು ಹೇಳಿರುವಂತ ಮಾತು ಸತ್ಯದ ತಿಳಿದು
ಏನಾಯ್ತ್ರಿಪ್ಪ? ಹಾ ಹಾ ಏನ್ ಮಾಡಿದ್ರು?
ಆ ಅಣ್ಣ ತಂದಿರುವಂತ ಬುತ್ತಿಯನ್ನು ಒಯ್ದು ಹಿತ್ತಲ ದಡ್ಡ್ಯಾಗ ಮುಚ್ಚಿಟ್ಟು ಮನ್ಯಾನ ಹಿಟ್ಟ ಬಾನನೆ ಊರಾಗ ಬೀರಿದಳು.
ಮುಚ್ಚಿಟ್ಟು ಹೌದ್ ಹೌದಾ?
ಹೌದಿಲ್ಲ? ಮುಂದೆ ಬೀರ್ದೇವ್ರು ಹುಟ್ಟಿ ಬಂದ.
ಹಾ ಹಾ ಜನಸಿ ಬಂದ ಕಾಲಕ್ಕೆ ಏನಾಯ್ತು?
ಬೀರ್ದೇವ್ರ ತೊಟ್ಟಲ್ದಾಗ ಆಡ್ತಿದ್ದ.
ಹೌದಾ?
ಅವಾಗ ಅದೇ ಕಳವಿ ನಾರಾಯಣಗೌಡ ಬುಡುಬುಡುಕೆನ ವೇಷ ಹಾಕೊಂಡು ಬಂದ.
ಬಂದ ಏನಂತ ಹೇಳಿದ?
ಬಂದ್ ಏನ್ ಹೇಳ್ತಾನ? ಈ ಓಣ್ಯಾಗೊಂದು ಕೂಸು ಹುಟ್ಟ್ಯದ, ಈ ಮನ್ಯಾಗೊಂದು ಕೂಸು ಹುಟ್ಟ್ಯದ, ಆ ಕೂಸಿನಿಂದ ಬಂಧು ಬಳಗಕ್ಕ ಕುಲದವ್ರಿಗೆಲ್ಲ ಕೇಳದ,
ಹೌದಾ? ಕೇಡದ ಕೆಟ್ಟದ.
ತಾಯಿ ತಂದೆಗೆ ಕೇಳದ, ಆ ಕೂಸಿನ ಒಯ್ದು ಆರ್ಯಾಣಕ್ಕ ಬಿಟ್ಟು ಬಂದ್ರ ಅವಾಗ ನಿಮ್ಮ ಮನೆಗೆ ಈ ಮನೆಗೆ ಸುಖ ಅದ ಅಂತೇಳಿ ಕಳವಿ ನಾರಾಯಣಗೌಡ ಬುಡುಬುಡಿಕೆನ ವೇಷ ಹಾಕೊಂಡು ಬಂದು ಶಕುನ ಹೇಳಾಕತ್ತಿದ್ದ ಪಡಸಾಲೆಗೆ ಕೂತು.
ಹೌದಾ? ಹಾ ಹಾ ಹೌದ್ ಹೌದಾ?
ಹೌದಿಲ್ಲ? ಅವಾಗ ಬೀರ್ದೇವ್ರು ಹುಟ್ಟಿ ಬಂದು ತೊಟ್ಟಲಾಗ ಆಡ್ತಿದ್ದ.
ಹಾ ಹಾ
ಇಲ್ಲಿ ನನ್ನ ಪ್ರಶ್ನೆ ಏನದಪ್ಪ ಅಂತಂದ್ರ,
ಏನಂದ್ರಿಪ್ಪ ಗುರುಜಿ ಅವ್ರಿಗೆ?
ಆ ಬೀರ್ದೇವ್ರು ಹೊಟ್ಟೆಯಾಗಿದ್ದಾಗೆ
ಹಾ ವಿಸದ ಬುತ್ತಿ ಹೇಳ್ಯಾನ
ತಾಯಿ ನಿಮ್ಮ ಅಣ್ಣ ವಿಷ ಬುತ್ತಿ ತಗೊಂಬಂದಾನ, ಅದನ್ನು ಊಟ ಮಾಡಬೇಡ ಅಂತೇಳ್ಯಾನ ಹೊಟ್ಟೆಯಾಗಿದ್ದಾಗೆ ಹೇಳ್ಯಾನಿಲ್ಲ.
ಹೇಳ್ಯಾರ. ಹೌದಪ್ಪ ಹೌದಾ?
ಆದ್ರೆ ಬೀರ್ದೇವ್ರು ಹುಟ್ಟಿ ಬಂದಾನ,
ಹುಟ್ಟಿ ಬಂದಾನ, ತೊಟ್ಟನಾಗ ಆಡಕತ್ತಾನ.
ತೊಟ್ಟಲ್ದಾಗ ಆಡಕತ್ಯಾನ.
ಹಾ ಹಾ
ತಾಯಿ ಇವ ನಿಮ್ಮ ಅಣ್ಣದಾನ, ಬುಡುಬುಡುಕೆನ ವೇಷ ಹಾಕೊಂಡು ಬಂದಾನ,
ಹಾ ಹಾ ವೇಷ ಬದಲು ಮಾಡ್ಕೊಂಡ್ ಬಂದ್ ನಿಂತು ಹೇಳಕತ್ತಾನ.
ಅವನು ಮಾತು ಕೇಳಿ ನನ್ನ ಆರ್ಯಾಣಕ್ಕೆ ಕಳಿಸ್ಬೇಡ ಅಂತ ಬೀರ್ದೇವ್ರು ಹೇಳಬೇಕಾಗಿತ್ತು, ಯಾಕೆ ಹೇಳಲಿಲ್ಲ?
ಇದು ಒಂದು ಕ್ವಶನ್.
ಇದು ಒಂದು ಕ್ವಶನ್.
ಹೌದಾ?
ಇನ್ನೊಂದು ಪ್ರಶ್ನೆ ನಂದೇನಪ್ಪಾ ಅಂತಂದ್ರ,
ಇನ್ನೊಂದು ಏನ್ರಿಪ್ಪ ಮುದ್ದ?
ಆ ನಮ್ಮ ಹಾಲು ಮತ್ತು ಧರ್ಮದಲ್ಲಿ ಒಂದು ಸಂಪ್ರದಾಯ ಅದ.
ಹೌದು. ಏನ್ರಿಪ್ಪ ಅದು ಸಂಪ್ರದಾಯ?
ಏನು ಸಂಪ್ರದಾಯ ಚಿಗೋ ಗಪಾರ್ಲ್ಯ,
ಇರ್ಲಿ, ಅವ್ರ ಕಡೆ ಲಕ್ಷ ಕೊಡಬೇಡ್ರಿ.
ಏನು ಸಂಪ್ರದಾಯ ಅದಪ್ಪ ಅಂತಂದ್ರ,
ಏನ್ರಿಪ್ಪ ಅದು ಸಂಪ್ರದಾಯ?
ಒಡ್ಡೋಲಗ ಶಿವಸ್ಥಾನವನ್ನ ಬಾರಿಸಿ
ಬಾರಿಸಿ
ನಾವು ಸ್ವಾಮಿ ನಮ್ಮ ಈ ದೇವರ ಬಂಧನಗೆ ಎತ್ತ ಡೊಳ್ಳು ಬಾರಿಸಿ ದೇವರ ಕರ್ ಹಾಡ್ತೇವೆ.
ಹಾಡ್ತೇವ್ರಿಪ್ಪ, ಹಾಡ್ತೇವಿ.
ಅಮೋಘ ಸಿದ್ಧನ ಮಾರ್ಗದವ್ರು ನಾವು.
ಹೌದಾ?
ನೀವು ಒಡ್ಡೋಲಗ ಶಿವಸ್ಥಾನವನ್ನ ಬಾರಿಸಿ
ಹಾ ಹಾ ಸ್ವಾಮಿ ನಮ್ಮ ದೇವರು ಬಂದನಂತ ಕರೆದು
ಕರೆದು ನೀವು ಹಾಡ್ತೀರಿ, ಹೌದಿಲ್ಲ?
ಹೌದು. ಇಲ್ಲಿ ಏನ್ರಿಪ್ಪ ಕೇಳ್ಬೇಕಾಗಿದ್ದ ಅವ್ರಿಗೆ?
ನಾವು ಸತ್ಯ ಧರ್ಮರ ಮಾರ್ಗವತ್ತು ಹಾಡ್ತೇವೆ, ನೀವು ಸತ್ಯ ಧರ್ಮರ ಮಾರ್ಗವತ್ತು ಹಾಡ್ತೀರಿ, ಹೌದಿಲ್ಲ?
ಹೌದಾ? ಹಾ ಹಾ
ಹಿರಿಯರ್ದೊಂದು ವಾಡಿಕೆ ಮಾತದ ಬಸವಣ್ಣ.
ಏನ್ರಿ ಅದು ಮಾತಾ?
ಆ ಆಚೆ ಕಡೆ ಸಿದ್ದು ಅಣ್ಣನು ಹಾಡಿದ್ ನೋಡು.
ಹೌದಾ?
ಮಾರ್ಗ ಹಾಡಿ ಹಾಡಿ ಕೊನೆ ಕಾಲಕ್ಕ ನಮ್ಮ ದೇವರ ಮಾರಾಗೋ ಬಂದು ಇಲ್ಲಿಗೆ ನಿಂತಾವೋ, ದೇವಿ ಸಿದ್ಧರ ಮಾರಾಗೋ ಹಾಡಿದ್ರಿನ ಮುಂದೆ ಉಳ್ದಾವೆ.
ಏನಂದ್ರಿಪ್ಪ? ಹಾ ಹಾ ಹೌದ್
ಕುಡುಗೋಲಿಗೆ ವರಿ ಇಲ್ಲತ್ತ, ಕುರುಬರ ಹಾಡಿಗೆ ನೆಲಿ ಇಲ್ಲತ್ತ, ಎಂದೂ ಮುಗಿಯುವುದೇ ಇಲ್ಲಿ ಹಾಡ.
ಹೌದಪ್ಪ, ಹೌದಾ? ಹೌದಾ?
ನಮ್ಮ ದೇವರ ಮಾರಾಗೋ ಬಂದು ಇಲ್ಲಿಗೆ ನಿಂತಾವೋ, ದೇವಿ ಸಿದ್ಧರ ಮಾರಾಗೋ ಹಾಡಿದ್ರಿನ ಮುಂದೆ ಉಳ್ದಾವೆ ಅದಾವ, ಹೌದಿಲ್ಲ?
ಹಾ ಹಾ ಹೌದ್. ಹಾ ಹಾ
ಸತ್ಯ ಧರ್ಮರ ಮಾರಾಗೋ ನಮ್ಮ ಹಾಡಿನ ಬೇದಲ್ಲಿ ಇದ್ದಾವತ್ ನಾವು ಹಾಡ್ತೇವೆ.
ಹೌದಾ?
ಅಮೋಘ ಸಿದ್ಧಗ ನಾಲ್ಕು ಮಂದಿ ಸತ್ಯ ಧರ್ಮರ ಅದಾರ.
ಅದಾರ.
ಅವಧು ಸಿದ್ಧ, ಬಿಳಿಯಾನ್ ಸಿದ್ಧ, ಸೋಮಣ್ಣ ಮುತ್ಯ, ಕಣ್ಮುತ್ಯ.
ಹೌದ್ ಹೌದಾ?
ಅಮೋಘ ಸಿದ್ಧನ ಮಕ್ಕಳಿಗೆ ಸತ್ಯ ಧರ್ಮರೇ ತಂದಾರ.
ಅಂದಾರ.
ಹಳೆ ಕಲಾವಿದರಾಗಿರುವಂತ ಹವಿನಾಳ ಚಂದ್ರ ಮುತ್ಯ ಹಾಡಿ ಹೋಗ್ಯಾನ.
ಯಾರು? ಹೌದ್.
ಸತ್ಯ ಧರ್ಮರು ಅಮೋಘ ಸಿದ್ಧನ ಮಕ್ಕಳು ಸತ್ಯ ಧರ್ಮರತ್ತ ಹಾಡ್ಯಾನ, ಹೌದಿಲ್ಲ?
ಹೌದ್. ಹಾ ಹಾ
ಅದಕ್ಕಾಗಿ ನಮ್ಮಲ್ಲಿ ಸತ್ಯ ಧರ್ಮರ ಅದಾರ.
ಅದಾರ ಅಂತ ಹೇಳಿ.
ನಾವು ಸತ್ಯ ಧರ್ಮರ ಮಾರ್ಗ ಅವತ್ತು ನಾವು ಹಾಡ್ತೇವಿ.
ಹೌದ್.
ನೀವು ಸತ್ಯ ಧರ್ಮರತ್ತ ಹಾಡ್ತೀರಿ ಅಂದ್ರ ನಿಮ್ಮಲ್ಲಿ ಸತ್ಯ ಧರ್ಮರತ್ತ ಯಾರಿಗಾರ ಕರೆದಾರೋ ಏನು ಸುಮ್ಮ ನೀವು ಹಾಡಾಕತ್ತೀರೋ?
ಹಾ ಹಾ ಹೌದಾ ಅನ್ನೋದು.
ಎರಡೇ ಎರಡು ಪ್ರಶ್ನೆ.
ಹೌದ್.
ಈ ಪ್ರಶ್ನೆಕ ಸಮರ್ಥವಾಗಿರುವಂತ ಉತ್ತರ ಅವ್ರ ಅವ್ರ ಗುರು ಎಷ್ಟು ಬುದ್ಧಿ ಕೊಟ್ಟಾನಲ್ಲ ಅಷ್ಟು ಹೇಳಿ, ನನಗೇನು ಕೇಳ್ತಾರೆ ಕೇಳಿ, ನನ್ನ ಗುರು ನನಗೆ ಬುದ್ಧಿ ಕೊಟ್ಟಾಟ ಹೇಳಾಕ ಪ್ರಯತ್ನ ಮಾಡೋನು ಅನ್ನುವಂಥ ಮಾತನ್ನು ಹೇಳುತ್ತಾ
ಹಾ ಹೌದಾ? ಹಾ ಹಾ ಹೌದಾ? ಹೇಳುತ್ತಾ ಹೇಳುತ್ತಾ
ಅತಿಯಾಗಿ ಮಾತುಗಳನ್ನ ಆಡ್ಲಾರೆ ಯಥಾ ಪ್ರಕಾರವಾಗಿ ಒಂದು ಸತ್ಯ ಸುಂದರವಾಗಿರುವಂಥ ಪದ್ಯವನ್ನು ಹಾಡಿ ನಮ್ಮ ಬೂದ್ಯಾಳ ಗ್ರಾಮದ ಸಿದ್ಧಾರೂಢಗಿ ಪಾಳೆ ಹೊಕ್ಕದ ಕೂಡಿರುವಂಥ ಎಲ್ಲ ನನ್ನ ತಂದೆ ತಾಯಿಗಳು ಶಾಂತ ರೀತಿಯಿಂದ ಕೂತ ಕೇಳಬೇಕಂತ ಮತ್ತೊಮ್ಮೆ ಹರಿನಾಳ ಸಂಘದ ಪರವಾಗಿ ನಮಸ್ಕಾರ ಹೇಳಿ ಮಾತಿಗೆ ರಾಮನ ಕೊಡ್ತಾ ಇದ್ದೇವೆ.
ಹಾಡಿ ಹಾ ಹಾ ಹೌದು ಹೌದು ಹೌದು.